ಧರ್ಮಸ್ಥಳದಲ್ಲಿ ಸಮಾಧಿ ಶೋಧಕ್ಕೆ ಇಳಿದ ಎಸ್ಐಟಿಗೆ ಸಂಕಷ್ಟ ಎದುರಾಗ್ತಾ ಇದೆ. SITಯ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಮೇಲೆ ದೂರು. ಐಪಿಎಸ್ ಅಧಿಕಾರಿ ಜಿತೇಂದ್ರ ಕುಮಾರ್ ವಿರುದ್ಧ ದೂರು. ಮೈಸೂರಿನ ವಕೀಲ ಪಾಂಡು ಪೂಜಾರಿ ದೂರು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಐಜಿ ಹಾಗೂ ಡಿಜಿಗೆ ವಕೀಲರು ಪತ್ರ ಬರೆದಿದ್ದು, ಈ ಹಿಂದೆ ಕೇಸೊಂದನ್ನ ತಿರುಚಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ಬದುಕಿರುವ ಮಹಿಳೆ ಸತ್ತಿದ್ದಾಳೆ ಅಂತ ತನಿಖಾಧಿಕಾರಿ ಹೇಳಿದ್ರು. ಪಿರಿಯಾಪಟ್ಟಣ ಬೆಟ್ಟದಪುರದ ಮಲ್ಲಿಗೆ ಮರ್ಡರ್ ಕೇಸ್ನಲ್ಲಿ ನಿರಪರಾಧಿ ಅಪರಾಧಿ ಅಂತ ಮಾಡಿದ್ರು ಜಿತೇಂದ್ರ ಕುಮಾರ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿಯನ್ನ ಎಸ್ಐಟಿಯಲ್ಲಿ ಇರಿಸೋದು ಬೇಡ, ಇಂಥವರಿಂದ ನೊಂದವರಿಗೆ ಹೇಗೆ ನ್ಯಾಯ ಸಿಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಶವವನ್ನೇ ಗುರುತಿ ಪತ್ತ ಹಚ್ಚೋದಕ್ಕೆ ಆಗದ ಐಪಿಎಸ್ ಅಧಿಕಾರಿ ನೂರಾರು ಬುರುಡೆ ಹುಡುಕಿ ಸತ್ಯಶೋಧನೆ ಮಾಡ್ತಾರ ಇವರು. ಎಸ್ಐಟಿಯಿಂದ ಜಿತೇಂದ್ರರನ್ನ ಕೈ ಬಿಡಬೇಕು ಅಂತ ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಪತ್ರ ಬರೆದಿದ್ದಾಗಿ ವಕೀಲ ಪಾಂಡು ಪೂಜಾರಿ ಮಾತಾಡಿದ್ದಾರೆ.
ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಒಂದು ಹೆಣವನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿ ಆತ ನ್ಯಾಯ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ ಸಂದರ್ಭದಲ್ಲಿ, ಕಂಪ್ಲೇಂಟ್ ಕೊಟ್ಟ ಸಂದರ್ಭದಲ್ಲಿ ನ್ಯಾಯಾಲಯ ತ್ವರಿತವಾಗಿ SIT ರಚನೆ ಮಾಡಿದೆ. ಆ SIT ಇಂಥ ವ್ಯಕ್ತಿ ಹಾಕಿದೆ. ಆದರೆ ನಮ್ಮ ಜಿಲ್ಲಾ ನ್ಯಾಯಾಲಯ ಈತ ತಪ್ಪು ಮಾಡಿದ್ದಾರೆ, ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಸಹ ಆತನ ವಿರುದ್ಧ, ಆತ ಪೊಲೀಸ್ ಅಧಿಕಾರಿ ವಿರುದ್ಧ ಯಾವುದೇ ಡಿಪಾರ್ಟ್ಮೆಂಟ್ ಎಂಕ್ವೈರಿನ ಕಂಡಕ್ಟ್ ಮಾಡಿಲ್ಲ. ಯಾಕೆ ನಾನು ಈ ಧರ್ಮಸ್ಥಳ ಪ್ರಕರಣದಲ್ಲಿ ತುಲನೆ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಮಲ್ಲಿಗೆ ಕೇಸ ಪ್ರಕರಣ ಸಿಗ್ತಕ್ಕಂಥದ್ದು ಒಬ್ಬ ಹೆಣ್ಣು ಮಗುವಿನ ಅಸ್ಥಿಪಂಜರ, ಅಲ್ಲೂ ಕೂಡ ಈಗಲೂ ಅಲ್ಲಿ ಹುಡುಕ ಹೋಗ್ತಾ ಇರ್ತಕ್ಕಂಥದ್ದು ಹೆಣ್ಣು ಮಕ್ಕಳ ಅಸ್ಥಿಪಂಜರ, ಕೊಲೆ ಮಾಡಿರ್ತಕ್ಕ ಅಸ್ಥಿಪಂಜರ ಹುಡುಕ್ತಾ ಇದೆ. ಈ ಅಸ್ಥಿಪಂಜರ ಹುಡುಕೋ ಸಂದರ್ಭದಲ್ಲಿ ಈ ಮೂಲ ಇಲ್ಲೇ ಆ ಪ್ರವೇಶ ಇದ್ದ ಸಂದರ್ಭದಲ್ಲೇ ತನಿಖೆಯನ್ನು ಕರೆಕ್ಟಾಗಿ ಕೈಗೊಳ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ತಗೊಂಡೋಗಿ ಅಲ್ಲಿ ತನಿಖೆ ಕೈಗೊಂಡ ಸಂದರ್ಭದಲ್ಲಿ ಈ ತನಿಖೆಯ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಜೊತೆಗೆ ಇಡೀ ದೇಶ, ಇಡೀ ರಾಜ್ಯವಂತಲ್ಲ, ಇಡೀ ದೇಶ ಕೂಡ ಈ ಪ್ರಕರಣದಲ್ಲಿ ಬಹಳ ಕೌತುಕವಾಗಿದೆ. ಹಾಗಾಗಿ ಇದ್ದ ತನಿಖೆಯಲ್ಲಿ ಪಾರದರ್ಶಕ ಆಗಬೇಕಾಗಿರ್ತಕ್ಕಂಥ ತನಿಖೆ ಇದೆ. ಹಾಗಾಗಿ ಇಲ್ಲಿ ಒಬ್ಬ ಕ್ಲೀನ್ ಹ್ಯಾಂಡ್ ಇರ್ತಕ್ಕಂಥ ವ್ಯಕ್ತಿಯನ್ನ ತಾವು ತನಿಖಾಧಿಕಾರಿಗಳು ಮಾಡಬೇಕು ಹೊರತು ಈತ ಆರೋಪ ಇರ್ತಕ್ಕಂಥ.
ಐಪಿಎಸ್ ಅಧಿಕಾರಿ ಜಿತೇಂದ್ರ ಕುಮಾರ್ ವಿರುದ್ಧ ದೂರು. ಮೈಸೂರಿನ ವಕೀಲ ಪಾಂಡು ಪೂಜಾರಿ ದೂರು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಐಜಿ ಹಾಗೂ ಡಿಜಿಗೆ ವಕೀಲರು ಪತ್ರ ಬರೆದಿದ್ದು, ಈ ಹಿಂದೆ ಕೇಸೊಂದನ್ನ ತಿರುಚಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ಬದುಕಿರುವ ಮಹಿಳೆ ಸತ್ತಿದ್ದಾಳೆ ಅಂತ ತನಿಖಾಧಿಕಾರಿ ಹೇಳಿದ್ರು. ಪಿರಿಯಾಪಟ್ಟಣ ಬೆಟ್ಟದಪುರದ ಮಲ್ಲಿಗೆ ಮರ್ಡರ್ ಕೇಸ್ನಲ್ಲಿ ನಿರಪರಾಧಿ ಅಪರಾಧಿ ಅಂತ ಮಾಡಿದ್ರು ಜಿತೇಂದ್ರ ಕುಮಾರ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇಂತಹ ಅಧಿಕಾರಿಯನ್ನ ಎಸ್ಐಟಿಯಲ್ಲಿ ಇರಿಸೋದು ಬೇಡ, ಇಂಥವರಿಂದ ನೊಂದವರಿಗೆ ಹೇಗೆ ನ್ಯಾಯ ಸಿಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಶವವನ್ನೇ ಗುರುತಿ ಪತ್ತ ಹಚ್ಚೋದಕ್ಕೆ ಆಗದ ಐಪಿಎಸ್ ಅಧಿಕಾರಿ ನೂರಾರು ಬುರುಡೆ ಹುಡುಕಿ ಸತ್ಯಶೋಧನೆ ಮಾಡ್ತಾರ ಇವರು. ಎಸ್ಐಟಿಯಿಂದ ಜಿತೇಂದ್ರರನ್ನ ಕೈ ಬಿಡಬೇಕು ಅಂತ ದೂರು ಕೊಟ್ಟಿದ್ದಾರೆ. ಈ ಬಗ್ಗೆ ಪತ್ರ ಬರೆದಿದ್ದಾಗಿ ವಕೀಲ ಪಾಂಡು ಪೂಜಾರಿ ಮಾತಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.